ಈಗ ನಾನು ಇಷ್ಟು ವರ್ಷ ಕಳೆದು ಬಂದು ತೋರಿಸೋದೇ ದೊಡ್ಡ ವಿಷಯ. ಆ ಮಣ್ಣಿನ ಇದೆಲ್ಲ ಗುಣ ಎಲ್ಲ ಚೇಂಜ್ ಆಗಿದೆ, ಮತ್ತೆ ಗಿಡ ಮರ ಎಲ್ಲ ಬೆಳೆದಿದೆ. ಹಾಗಿರುವಾಗ ನಾನು ಹೇಗೆ ಗುರ್ತಿಡ್ಲಿಕ್ಕೆ ಸಾಧ್ಯ? ಮಿಷಿನ್ ಬಂದು ಮಿಷಿನ್ ಇಂದಲೇ ಕಂಡುಹಿಡಿಯಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಹಾಗಿರುವಾಗ ನಾನು ಮನುಷ್ಯ, ಮಿಷಿನ್ ಬಂದು ಮಿಷಿನ್ ಇಂದಲೇ ಕಂಡುಹಿಡಿಯಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಹಾಗಿರುವಾಗ ನಾನು ಮನುಷ್ಯ.
ಅವರು ಭಾಳ ದೊಡ್ಡ ಷಡ್ಯಂತ್ರ ನಡೆದಿದೆ. ಇದೊಂದು ದೊಡ್ಡ ಷಡ್ಯಂತ್ರ. ಇದು ನಾನು ಯಾರ್ದು ಅಂತ ನಾನು ಹೇಳೋದಿಲ್ಲ, ಇದೊಂದು ದೊಡ್ಡ ಷಡ್ಯಂತ್ರನೇ. ವೆಲ್ ಪ್ಲ್ಯಾಂಡ್ ಸ್ಟ್ರಾಟಜಿ ಮಾಡಿ ಅವ್ರ ಮೇಲೆ ಕಪ್ಪು ಚುಕ್ಕಿ ತರಬೇಕು ಅಂತೇಳಿ ಪ್ರಯತ್ನ ನಡೀತಾ ಇದೆ.
ಭೀಮಾ ಭೀಮಾ ಭೀಮ. ಮಹಾಭಾರತದ ಭೀಮನಿಗಿಂತ ಕಲಿಯುಗದ ಭೀಮನೇ ಭಾರಿ ಚರ್ಚೆ ಆದ ಅಂತ ಅನ್ನಿಸ್ತದೆ. Dharmasthala ಪ್ರಕರಣದಲ್ಲಿ ಒಬ್ಬ ಭೀಮ ಅನ್ನುವಂಥ ಒಬ್ಬ ವ್ಯಕ್ತಿ ಬರ್ತಾನೆ. ವ್ಯಕ್ತಿ ಬಂದ ನಂತರ ನಡೆಯುವ ವಿಚಾರಗಳು ಬಹಳಷ್ಟು ಗಮನಾರ್ಹವಾಗಿರ್ತವೆ. ಹಲವಾರು ಶವಗಳನ್ನು ಊತಿರ್ತೇನೆ, ಆ ಹಲವಾರು ಶವಗಳನ್ನು ನಾನು ತೋರಿಸ್ತೇನೆ. ಸುಮಾರು 300ಕ್ಕೂ ಹೆಚ್ಚು ನಂಬರನ್ನು ಹೇಳಿರ್ತಾನೆ. ಆದರೆ SIT ತನಿಖೆಯಲ್ಲಿ ಯಾವುದರಲ್ಲೂ ಒಂದು ಸಣ್ಣ ಮೂಳೆ ಕೂಡ ಸಿಕ್ಕದಿಲ್ಲ. ಸಿಕ್ಕದೆ ಹೋದ ಮೇಲೆ ಅಣ್ಣ ಕೊನೆ ಕೊನೆಗೆ ಒಂದು ಇಂಟರ್ವ್ಯೂ ಕೊಡ್ತಾನೆ ಇಂಡಿಯಾ ಟುಡೇ. ಇಂಡಿಯಾ ಟುಡೇ ಇಂಟರ್ವ್ಯೂ ಅಲ್ಲಿ ಹೇಳ್ತಾನೆ, ನಾನು ಶವವನ್ನು ಊತಿಟ್ಟಿದ್ದು ನಿಜ, ಅದರಲ್ಲಿ ಯಾವುದೇ ರೀತಿ ಸುಳ್ಳಿಲ್ಲ, ನನ್ನ ಜೊತೆ ನನ್ನ ಮನೆಯವರು ಕೂಡ ಭಾಗಿಯಾಗಿದ್ರು ಈ ಕೃತ್ಯದಲ್ಲಿ ಅಂತ. ಸೊ ಆತ ಒಬ್ಬ ಕ್ರಿಮಿನಲ್ ಅಂತ ಆತನೇ ಒಪ್ಕೊಂಡ. ಅವನ್ನ ಈಗಲೂ ಕೂಡ ವಿಟ್ನೆಸ್ ಅಂತ ಪರಿಗಣಿಸ್ತಾ ಇದ್ದಾರೆ. ಓಕೆ, ಕಾನೂನು ಏನು ಹೇಳುತ್ತೋ ಅದ್ರ ಬಗ್ಗೆ ನೀವೇ ಯೋಚನೆ ಮಾಡಬೇಕು. ಎರಡನೇ ವಿಚಾರ, ಆತ ಒಂದು ಮಾತನ್ನು ಹೇಳ್ತಾನೆ, ಮಿಷಿನ್ಗೆ ಕೈ ಕೊಡ್ತಾ ಇದೆ ನಾನು ಮನುಷ್ಯ, ನನ್ನ ಬಗ್ಗೆ ತಪ್ಪದಾಗಿ ಹೇಳ್ಬಾರ್ದು, ನನ್ನ ಬಗ್ಗೆ ತಪ್ಪು ಹೇಳ್ಬಾರ್ದು, ನನ್ನ ಬಗ್ಗೆ ತಪ್ಪು ಮಾಹಿತಿ ಕೊಡಬಾರ್ದು ಅನ್ನುವಂಥ ವಿಚಾರ ಹೇಳ್ತಾನೆ. ಸೊ ಈ ಮನುಷ್ಯನನ್ನ ಮಿಷಿನ್ಗೆ ಕಂಪ್ಯಾರಿಸನ್ ಮಾಡಿಕೊಂಡು ಅವನು ಹೇಳ್ಕೊತಾ ಇರೋದೇನು ಅಂತಂದರೆ, ಮಿಷಿನ್ನೇ ತಪ್ಪು ಮಾಡ್ತಾ ಇದೆ, ಇನ್ನು ನಾನು ಮಾಡೋದ್ರಲ್ಲಿ ಏನಿದೆ, ನನ್ನ ದೊಡ್ಡ ವಿಷಯನ ಏನು ಮಾಡೋದು ಹೇಳಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ದಾನೆ ಅಂತಂದರೆ, ಝೀರೋ ಅಸ್ಥಿ ಪಂಜರ ಸಿಕ್ಕಿರೋದು ಅಂತ ಒಪ್ಕೊಂಡಂಗೆ ಆಯ್ತು. ಇನ್ನು ನಿನ್ನೆ dk shivakumar ಅವರು ಭಾಳ ಸೀರಿಯಸ್ ಆಗಿ ಹೇಳಿದ್ದಾರೆ, ಇದೊಂದು ಷಡ್ಯಂತ್ರ ಅಂತ. ಅಂದರೆ ಸರ್ಕಾರದ ಮಟ್ಟದಲ್ಲಿ ಈ ವಿಚಾರಗಳು ಸ್ಪಷ್ಟನೆ ಕೊಡ್ತಾ ಇದ್ದಾರೆ ಅಂತಂದರೆ ಸರ್ಕಾರಕ್ಕೆ ಯಾವುದೋ ಒಂದು ರೀತಿಯ ಇನ್ಫಾರ್ಮೇಶನ್ ಇರುತ್ತೆ ಅನ್ನೋದನ್ನ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಸರ್ಕಾರದಲ್ಲಿರುವಂತಹ ಉನ್ನತ ಸ್ಥಾನದಲ್ಲಿರುವಂತಹ ಒಬ್ಬ ಜವಾಬ್ದಾರಿಯುತ ವ್ಯಕ್ತಿಯಾಗಿ ಈ ರೀತಿ ಹೇಳಿಕೆಗಳನ್ನ ಸುಮ್ಮನೆ ಕೊಡೋದಿಲ್ಲ. ಅದರಲ್ಲೂ ಉಪಮುಖ್ಯಮಂತ್ರಿಗಳಾಗಿ dk shivakumar ಅವರು ಕ್ಲಿಯರ್ ಆಗಿ ಹೇಳ್ತಾರೆ, ಗೃಹ ಸಚಿವರು ಕ್ಲಿಯರ್ ಆಗಿ ಹೇಳ್ತಾರೆ, ದಿನೇಶ್ ಗುಂಡೂರಾವ್ ಅವರು ಕ್ಲಿಯರ್ ಆಗಿ ಹೇಳ್ತಾರೆ. ಇನ್ನು ರಿಯಾಕ್ಷನ್ ಬರಬೇಕಾಗಿರುವಂಥದ್ದು ಸಿದ್ದರಾಮಯ್ಯನವ್ರ ಕಡೆಯಿಂದ. ಸಿದ್ದರಾಮಯ್ಯನವರು ಕೂಡ SIT ತನಿಖೆಯ ಅವಶ್ಯಕತೆ ಇದೆಯಾ ಅನ್ನುವಂತಹ ಪ್ರಶ್ನೆಯನ್ನ ಮೊದಲೇ ಮಾಡಿರ್ತಾರೆ. ಸೊ ಇದ್ರಲ್ಲಿ ಅರ್ಥ ಆಗ್ಬೇಕಾಗಿರೋದೇನು ಅಂತಂದ್ರೆ, girish mattanna, ತಿಮರೋಡಿ, Sameer, ಊರು ಬಿಟ್ಬಿಡಿ. ನಾನು ಹೋದ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಮತ್ತೆ ನಿಮ್ಗೆ ಹೇಳ್ತಾ ಇದ್ದೀನಿ, ಊರು ಬಿಟ್ಬಿಡಿ, ನಿಮ್ಮ ಕುತ್ತಿಗೆಗೆ ಬರುತ್ತಿದ್ದು, ನಿಮ್ಮ ಕತೆ ಮುಗಿಯುವಂತಹ ಸಮಯ ಬಂದಿದೆ. ಸೌಜನ್ಯ ಅನ್ನುವಂತಹ ಒಂದು ಹೆಣ್ಣು ಮಗಳ ಹೆಸರನ್ನ ಇಟ್ಟುಕೊಂಡು ಜೀವನ ನಡೆಸಿದಂತಹ ಕಚಡ ಕ್ರಿಮಿಗಳಿಗೆ ಇದೊಂದು ಎಚ್ಚರಿಕೆಯ ಗಂಟೆಯಾಗಬೇಕು. ಸೌಜನ್ಯಳಿಗೆ ನ್ಯಾಯ ಕೊಡಿಸ್ತೇನೆ ನಾನು, ಸೌಜನ್ಯ ಹೋರಾಟಗಾರರು ನಾವು, ಅದೊಂದು ಬ್ರ್ಯಾಂಡ್ ಆಯಿತು, ಸೌಜನ್ಯ ಹೋರಾಟಗಾರರು ಅನ್ನುವಂತಹ ಒಂದು ಬ್ರ್ಯಾಂಡ್ ಆಯಿತು. ಇವತ್ತು ನಿಮಗೆ ರಿವರ್ಸ್ ಹೊಡಿತಾ ಇದೆ, ರಿವರ್ಸ್ ಹೊಡಿತಾ ಇದೆ. ರಾಜ್ಯದ ಇತಿಹಾಸದಲ್ಲೇ ಒಂದು ಧರ್ಮಕ್ಷೇತ್ರವನ್ನ ಸರಿಸುಮಾರು ಒಂದು 20-25 ವರ್ಷಗಳಿಂದ ನೇರವಾಗಿ ಟಾರ್ಗೆಟ್ ಮಾಡಿಕೊಂಡು ಬಂದು ಕೊನೆಗೆ ಶರಣಾಗತಿ ಆಗುವಂತಹ ಸಮಯ ಬಂದಿದೆ. ನಾನು ಇನ್ನೊಂದು ಸಜೆಷನ್ ಕೊಡಬಲ್ಲೆ ನಿಮ್ಮ ಮೂರು ಜನರಿಗೆ, ಗಿರೀಶ್, ತಿಮ್ಮ, ಸಮೀರ. ನನ್ನ ಸಜೆಷನ್ ಏನು ಅಂತಂದ್ರೆ, ಹೋಗಿ ಕ್ಷಮೆಯನ್ನ ಯಾಚಿಸಿಬಿಡಿ. ನೀವು ಮಾಡಿರುವಂತಹ ತಪ್ಪಿಗೆ ಕ್ಷಮೆಯನ್ನ ಯಾಚಿಸಿ, ಬಹುಶಃ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಕ್ಷಮಿಸಬಹುದು. ಅವರಿಬ್ಬರೂ ಕ್ಷಮಿಸಿಲ್ಲ ಅಂತಂದ್ರು ವೀರೇಂದ್ರ ಹೆಗ್ಗಡೆ ಅವರಾದರೂ ನಿಮ್ಮನ್ನ ಕ್ಷಮಿಸಬಹುದು. ನಿಮಗೆ ಬೇರೆ ಆಪ್ಷನ್ನೇ ಇಲ್ಲ. ಈಗ ಭೀಮಾ ಅನ್ನುವಂಥ ವ್ಯಕ್ತಿಯನ್ನ ತಂದು 300 ಶವಗಳನ್ನ ಊತಿರುವಂತಹ ಸ್ಥಾನವನ್ನ ತೋರಿಸಿದ್ರಲ್ಲ, ಅಂದ್ರೆ 300 ಬುರುಡೆಗಳು ಸಿಗ್ತವೆ ಅನ್ನುವಂತಹ ಒಂದು ಇಮ್ಯಾಜಿನೇಷನ್ ಅನ್ನ ಜನರ ಮನಸ್ಸಿನಲ್ಲಿ ಹುಟ್ಟಾಕಿದ್ರಲ್ಲ, ಜನರು ನಿಮ್ಗೀಗ ರಿವರ್ಸ್ ಹೊಡಿಲಿಕ್ಕೆ ಸ್ಟಾರ್ಟ್ ಆಗಿದ್ದಾರೆ. ಜನರಿಗೆ ನಿಮ್ಮ ಸುಳ್ಳುಗಳು ಗೊತ್ತಾಗಿವೆ. ಬಹಳಷ್ಟು ಜನ ನನಗೆ ಮೆಸೇಜ್ ಮಾಡ್ತಾ ಇದ್ದಾರೆ, ಸರ್ ನಾನು ತಪ್ಪು ಮಾತಾಡಿದೆ ನಿಮ್ಮ ವಿಚಾರವಾಗಿ, ನಿಮ್ಮ ವಿಚಾರವಾಗಿ ನನ್ನ ಹತ್ರ ಕಮೆಂಟ್ ಹಾಕಬಾರ್ದಿತ್ತು, ನಿಮ್ಮ ವಿಚಾರವಾಗಿ ಬಾಯಿಗೆ ಬಂದಂಗೆ ನಾನು ಬೈದ್ಬಿಟ್ಟಿನಿ, ನನ್ನ ಕ್ಷಮಿಸಿ ಸರ್ ಅಂತ. ನೋಡ್ರಿ, ಸತ್ಯದ ಹಿಂದೆ ಇರೋನ್ಗೆ ಎಂಥ ಶಕ್ತಿ ಇರುತ್ತೆ ಅಂತಂದ್ರೆ, ಫ್ರಮ್ ಡೇ ಒನ್ ನನ್ನ ವಿರೋಧ ಕಟ್ಕೊಂಡ್ಬಂದ್ರು, ಫ್ರಮ್ ಡೇ ಒನ್ ನನಗೆ ಬಾಯಿಗೆ ಬಂದಂಗೆ ಬೈದರು, ಫ್ರಮ್ ಡೇ ಒನ್ ನನಗೆ ಕೆಟ್ಟ ಕೆಟ್ಟದಾಗ ಕಮೆಂಟ್ಗಳು ಹಾಕಿದ್ರು. ತಡ್ಕೊಂಡ್ವಿ, ನಿಂತ್ಕೊಂಡ್ವಿ, ಸೋಲಲ್ಲ ಅನ್ನುವಂತಹ ಮನಸ್ಥಿತಿ ನಮ್ಮಲ್ಲಿತ್ತು. ಆದರೆ ಇವತ್ತು ಯಾರ್ಯಾರು ನಮಗೆ ಕಮೆಂಟಲ್ಲಿ ಬೈದಿದ್ರೋ ಅವರೇ ಇವತ್ತು ನನ್ನ, ಇಲ್ಲ ಸರ್ ತಪ್ಪಾಗಿದೆ ನಮ್ಮ ಕಡೆಯಿಂದ, ನೀವೇನು ತಲೆ ಕೆಡಿಸ್ಕೊಬೇಡಿ, ನಿಮ್ಮೊಟ್ಟಿಗೆ ನಾವಿದ್ದೀವಿ ಅನ್ನುವಂಥ ಧೈರ್ಯವನ್ನು ಕೊಡ್ತಾ ಇದ್ದಾರೆ. ಭಾಳ ಹೆಮ್ಮೆ ಆಗುತ್ತೆ ನಮಗೆ, ಭಾಳ ಧೈರ್ಯದಿಂದ ನಾವು ಈ ಕೆಲಸ ಮಾಡಿದ್ದೀವಿ. ಸತ್ಯದ ಪರವಾಗಿ, dharmasthala ಕ್ಷೇತ್ರದ ರಕ್ಷಣೆಗಾಗಿ ಸತತವಾಗಿ ಮೊದಲನೇ ದಿನದಿಂದ ಕೂಡ, ಸಮೀರ್ ಬಂದ ಮೊದಲನೇ ದಿನದಿಂದ ನಾವು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ. ನಮಗೆ ತಿಳಿದಿಂಥವ್ರು, ನಮಗೆ ಪರಿಚಯಸ್ಥರು, ನಮ್ಮ ಸ್ನೇಹಿತರು ಅನ್ಸ್ಕೊಂಡವರು, ನಮ್ಮ ನೆಂಟರು ಅನ್ಸ್ಕೊಂಡವರು ನಮಗೆ ವಿರೋಧ ಮಾಡ್ತಾರೆ. ಆದರೆ ಇಲ್ಲ, dharmasthalದಲ್ಲಿ ಈ ಥರ ನಡೆದಿರೋಕೆ ಸಾಧ್ಯನೇ ಇಲ್ಲ. ಅಲ್ಲಿ ಅಣ್ಣಪ್ಪ ಸ್ವಾಮಿ ಇದ್ದಾನೆ, ಮಂಜುನಾಥ ಸ್ವಾಮಿ ಇದ್ದಾನೆ, ಅವ್ನು ನ್ಯಾಯ ಕೊಡ್ತಾನೆ ಅಂತ ನಾವು ನಿಂತಿರ್ತೀವಿ.
ಎಸ್, ಇವತ್ತು ಆ ದಿನ ಹತ್ತಿರ ಬರ್ತಾ ಇದೆ. ಇದು ಸುಲಭವಾಗಿ ಆಗಲ್ಲ, ಚಾಲೆಂಜಸ್ ಇವೆ. ನನ್ನ ಮಾತನ್ನು ಕ್ಲಿಯರಾಗಿ ನೆನ್ಪಿಟ್ಕೊಳ್ಳಿ, ಇದರಲ್ಲೂ ಚಾಲೆಂಜಸ್ ಇವೆ. ಈ ಚಾಲೆಂಜಸ್ಸನ್ನೆಲ್ಲ ದಾಟಿ ಸತ್ಯ ಗೆಲ್ಲುತ್ತೆ, ಕ್ಷೇತ್ರ ಉಳಿಯುತ್ತೆ, ಕ್ಷೇತ್ರ ತಲೆ ಎತ್ತಿ ನಿಲ್ಲುತ್ತೆ. ಕ್ಷೇತ್ರ ನೀವು ಮಾಡಿದಂತಹ ದಾಳಿಯನ್ನ ಸೆಣಸಾಡಿಕೊಂಡು ಬಂದು ನಿಂತಿದೆ. ಗೆಲ್ತೇವೆ, ನಿಲ್ತೇವೆ, ನಿಮ್ಮನ್ನ ಮಟ್ಟ ಹಾಕ್ತೇವೆ. ಸರ್ಕಾರದ ಮಟ್ಟದಲ್ಲಿ ಮಾಹಿತಿಗಳು ಬಂದಾಗಿವೆ ಅಂತ ನನಗನ್ನಿಸ್ತಾ ಇದೆ. ಅದಕ್ಕಾಗಿಯೇ ಈ ರೀತಿ ಹೇಳಿಕೆಗಳು ಬರ್ತಾ ಇವೆ. ಇದೊಂದು ಷಡ್ಯಂತ್ರ ಅಂತ. ಆ ಷಡ್ಯಂತ್ರವನ್ನ ಸರ್ಕಾರವೇ ಬಯಲು ಮಾಡುವಂತಹ ಸಮಯ ಬಂದಿದೆ. ವಿರೋಧ ಪಕ್ಷ, ಸರ್ಕಾರ ಎರಡೂ ಕೂಡ, ವಿರೋಧ ಪಕ್ಷ ಮತ್ತು ಆಡಳಿತ ಪಕ್ಷ ಎರಡೂ ಕೂಡ ಸತ್ಯದ ಪರವಾಗಿ ನಿಂತ ಕಾರಣ ಇವತ್ತು ನಕಲಿ ಹೋರಾಟಗಾರರು ಬೆತ್ತಲಾಗುವಂತಹ ಸಮಯ ಬಂದಿದೆ. ಎಚ್ಚೆತ್ತುಕೊಳ್ಳಿ, ಕ್ಷಮಾಪಣೆ ಕೇಳಿ, ಊರು ಬಿಟ್ಬಿಡಿ. ಇದನ್ನ ನಿಮಗೆ ನೇರವಾಗಿ ಕೊಡ್ತಾ ಇರುವಂತಹ ಸಜೆಷನ್ಸ್. ಇನ್ನಷ್ಟು ಹೆಚ್ಚಿನ ಮಾಹಿತಿಗಳನ್ನ ನಿಮ್ಗೆ ತಲುಪಿಸುವಂತಹ ಕೆಲಸ ಮಾಡ್ತೇನೆ ಮುಂದಿನ ವಿಡಿಯೋಗಳಲ್ಲಿ. ನಮಸ್ಕಾರ.